Hi all, welcome back to my another new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಈ ಥರ ರಂಗೋಲಿಯಿಂದ ಶುರು ಮಾಡ್ತಾ ಇದ್ದೀನಿ. ನಮ್ಮನೆ ಬಾಗಿಲಿಗೆ ಈ ಥರ ಎಲ್ಲ ರಂಗೋಲಿ ಹಾಕಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ಸಂಡೇ ವ್ಲಾಗ್ ಆಗಿದೆ, ಬಟ್ ನಾನಿಲ್ಲಿ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಟ್ಯೂಸ್ಡೇ ಆರ್ ವೆಡ್ನೆಸ್ಡೇ ಆಗುತ್ತೆ. ಯಾಕಪ್ಪ ಅಂದರೆ ತುಂಬ ತುಂಬ ತುಂಬಾ ಬ್ಯುಸಿ ಇದ್ದೀನಿ. ಏನಪ್ಪ ಈ ಬ್ಯುಸಿ ಅಂದರೆ ಖಂಡಿತ ಹೇಳ್ತೀನಿ. ಹಾಗೇ ವಿಡಿಯೋ ಅಂದಮೇಲೆ ಬ್ಯುಸಿಗೂ ವೀಡಿಯೋಗೂ ಏನು ಸಂಬಂಧ ಅಂದರೆ, ಹೇಗೆ ತೆಗೆದಿರೋ ವೀಡಿಯೋ ಹಾಗೆ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಎಡಿಟಿಂಗು, ವಾಯ್ಸ್ ಓವರ್ ಅಂತೆಲ್ಲ ತುಂಬಾ ಕೆಲಸ ಇರುತ್ತೆ. ನಮ್ಮನೆ ಕಿಚನ್ ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿದೆ ಅಲ್ವಾ? ಈ ಥರ ಕಿಚನ್ ಡೈಲಿ ಇರಬೇಕು ಅಂದರೆ ಡೈಲಿನೂ ಶಿವರಾತ್ರಿ ಹಬ್ಬ ಬರಬೇಕು, ಡೈಲಿ ಉಪವಾಸ ಇರಬೇಕು. ಖಂಡಿತ ಇದು ಶಿವರಾತ್ರಿ ಹಬ್ಬದ ದಿವಸದ ವ್ಲಾಗ್ ಇದಾಗಿದೆ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಬಟ್ ಇಲ್ಲಿ ನಾನಂತೂ ವಿಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಹಬ್ಬನೇ ಮುಗ್ದಿರುತ್ತೆ. ವಿಶ್ ಅಂದಮೇಲೆ ವಿಶನೇ, ಎಲ್ಲರೂ ನನ್ನ ಈ ವಿಶಸ್ನ ತಗೊಳ್ಳಿ ಅಂತ ಹೇಳ್ತಾ ಹಾರ್ಟ್ಫುಲ್ಲಿ ವಿಶ್ ಮಾಡಿದ್ದೀನಿ. ಹಬ್ಬದ ದಿವಸ ಉಪವಾಸ ಇದ್ದು ಒಂದೊತ್ತಿದ್ದು ಪೂಜೆ ಮಾಡಬೇಕು, ಬಟ್ ಕಾಫಿನ ಸ್ಕಿಪ್ ಮಾಡೋ ಚಾನ್ಸೇ ಇಲ್ಲ. ಒಂದು ಕಪ್ ಕಾಫಿನ ಕುಡಿದು ಇವತ್ತಿನ ಡೇನ ಶುರು ಮಾಡೋಣ ಬನ್ನಿ. ಹಬ್ಬಕ್ಕೆ ನೈವೇದ್ಯ ಇಡೋಕ್ಕೆ ಅಂತ ಅಮ್ಮ ಬಾಳೆ ಎಲೆ ಎಲ್ಲನೂ ಕೂಡ ಸಿದ್ಧ ಮಾಡಿದ್ದಾರೆ. ಹಾಗೆ ಬಾಳೆ ಎಲೆಯಲ್ಲೇ ಊಟ ಮಾಡಬೇಕು. ಯಾವುದೇ ಹಬ್ಬ ಆಗಿರಲಿ ನಾವು ನಾರ್ಮಲ್ಲಾಗಿ ಪ್ಲೇಟ್ಸ್ ತಟ್ಟೆಯಲ್ಲಿ ಹಬ್ಬದ ದಿವಸ ಊಟ ಮಾ ಊಟನ ಮಾಡಲ್ಲ, ಮೈಲಿಗೆ ಆಗುತ್ತೆ ಅಂದ್ಬಿಟ್ಟು, ಎಂಜಲು ತಟ್ಟೆ ಅಂದ್ಬಿಟ್ಟು. ಸೊ ನೋಡಿ, ಹಿಂದೆ ದಿವಸನೇ ಎಲ್ಲ ದೇವ್ರ ಸಾಮಾನೆಲ್ಲನೂ ಕೂಡ ನೀಟ್ ಮಾಡಿ ಇಟ್ಟಿದ್ದೆ. ಹಾಗೆ ಇಲ್ಲಿ ಒಂದು ಪುಟ್ಟು ಕಳಸ ಇದೆ ಅಲ್ಲ, ಆ ಪುಟ್ಟು ಕಳಸ ಹತ್ರ ಎರಡು ವಿಗ್ರಹ ಇದೆ. ಆ ದೇವರು ಯಾವುದು ಅಂತ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ. ತುಂಬಾ ರೇರು, ತುಂಬ ಕಾಣಿಸೋದೇ ಇಲ್ಲ ಈ ದೇವರು ದೇವಸ್ಥಾನ. ಈ ದೇವರು ಯಾವುದು ಅಂತ ಕಮೆಂಟ್ ಮಾಡಿ. ದಂಪತಿ ಸಮೇತ ಇದ್ದಾರೆ, ಗೊತ್ತಿದ್ದಲ್ಲಿ ತಿಳಿಸಿ ಅಂತ ಹೇಳ್ತಾ ಪೂಜೆಗೆ ನೈವೇದ್ಯ ಪೂಜೆ ಮಾಡಬೇಕು. ನೈವೇದ್ಯ ಹಬ್ಬ ಬೇರೆ ಇದೆ, ಶಿವರಾತ್ರಿ ಹಬ್ಬ ಅಂದಮೇಲೆ ಏನಾದರೂ ನೈವೇದ್ಯಕ್ಕೆ ಮಾಡಬೇಕಲ್ವ. ನಾನಿಲ್ಲಿ ರವೆ ಉಂಡೆಗೆ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ರವೆ ಉಂಡೆ ಮಾಡೋದು ಯಾವ ಥರ ಅಂತ ಗೊತ್ತಿದೆ. ಹಾಗೇ ರಸಾಯನ ಸಿಹಿ ಅವಲಕ್ಕಿ ಅಮ್ಮ ಮಕ್ಕಳಿಗೆ ಅಂದ್ಬಿಟ್ಟು ಖಾರ ಅವಲಕ್ಕಿನ ಮಾಡ್ತಾ ಇದ್ದಾರೆ. ಇವತ್ತಿನ ಡೇ ಏನೇ ರೈಸ್ ಐಟಮ್ ಆಗಲಿ, ಸಾಂಬಾರು ರೈಸ್ ಐಟಮ್ನ ಮಾಡಬಾರ್ದು.
ಮಕ್ಕಳಿರೋ ಕಾರಣ ಮುಂಚೆ ಎಲ್ಲ ಉಪವಾಸ ಇರ್ತಾಯಿದ್ವಿ, ಏನೂ ಮಾಡ್ತಾಯಿರಲಿಲ್ಲ. ತಿಂಡಿ ಹಾಗೆ ಫಲಗಳನ್ನ ತಿಂತಾ ದಿನನ ಕಳೀತಾಯಿದ್ವಿ, ಫಲಹಾರ ತಿಂದು. ಬಟ್ ಮಕ್ಕಳಿದ್ದಾರೆ, ಕ್ಲಾಸಿಗೆ ಹೋಗ್ಬೇಕು, ಅವರು ಇರೋಕ್ಕಾಗಲ್ಲ ಅಂತ ಅವಲಕ್ಕಿ ಚಿತ್ರಾನ್ನ ಮಾಡ್ತಾಯಿದ್ದಾರೆ ಅಮ್ಮ. ನಾನಿಲ್ಲಿ ನೈವೇದ್ಯಕ್ಕೆ ಪೂಜೆಗೆ ರವೆ ಉಂಡೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಇವತ್ತಿನ ಡೇ ಎಷ್ಟೊಂದು ವೆರೈಟೀಸ್ ಆಫ್ ಸ್ವೀಟ್ ಉಂಡೆಗಳನ್ನ ಮಾಡ್ತಾಯಿದ್ರು. ಏನೇನೆಂದರೆ ರಾಗಿಯಲ್ಲಿ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಅಪ್ಪ ಅವರಮ್ಮ. ಅದಂದರೆ ನನಗೆ ತುಂಬ ಇಷ್ಟ. ನನಗೋಸ್ಕರ ಅಂತ ಈ ಹಬ್ಬದ ದಿವಸ ಹಠ ಮಾಡಿ ಮಾಡಿಸ್ಕೊಳ್ತಾಯಿದ್ದೆ. ಆ ರಾಗಿ ಉಂಡೆ ಮತ್ತು ಅಕ್ಕಿದು ತಂಬಿಟ್ಟು, ಕಡಲೆ ಬೀಜ, ಕಡಲೆ ಪಪ್ಪಿಂದು, ಕಡಲೆ ಪುರಿದು, ಎಳ್ಳಿಂದು ರವೆ ಉಂಡೆ ಅಂತೆಲ್ಲ ತುಂಬಾ ಸ್ವೀಟ್ಸ್ ಈ ಹಬ್ಬದ ದಿವಸ ಮಾಡಿ ಎಲ್ಲರಿಗೂ ಹಂಚ್ತಾಯಿದ್ರು. ಮಾರನೇ ದಿವಸ ಸೋಮವಾರ ಸಂಜೆ ಮೇಲೆ ಎಲ್ಲರ ಮನೆಗಳ್ಗೆ ಆ ಉಂಡೆಗಳನ್ನ ಕೊಡ್ತಾಯಿದ್ರು, ಎಲ್ಲ ಫ್ರೆಂಡ್ಸ್ಗಾಗಲಿ, ಫ್ಯಾಮಿಲಿ, ಅಕ್ಕಪಕ್ಕ, ನೆರೆಹೊರೆ ಅಂತ. ಈಗ ಎಲ್ಲನೂ ಕೂಡ ಮೊರೆ ಆಗಿ ಹೋಗಿದೆ. ಸೊ ಎಲ್ಲನೂ ಕೂಡ ನೆನಪುಗಳಷ್ಟೇ. ಇವಾಗ ಮಾಡೋರು ಇಲ್ಲ, ತಿನ್ನೋರು ಇಲ್ಲ, ಕೊಡೋದು ಈಸ್ಕೊಳ್ಳೋದು ಎಲ್ಲನೂ ಕೂಡ ಖಂಡಿತ ಹೋಗ್ಬಿಟ್ಟಿದೆ. ಬಟ್ ನನಗಂತೂ ಕೊಡೋರು ಇದ್ದಾರೆ. ಆ ಥರ ಅಕ್ಕಿ ಉಂಡೆ ಎಲ್ಲನೂ ಕೂಡ ನಮ್ಮ ಮನೆಗೆ ಹಬ್ಬ ಆದಮೇಲೆ ಬರುತ್ತೆ, ಕಳಿಸ್ತಾರೆ. ನನ್ನ ಫ್ರೆಂಡ್ ಕೊಡ್ತಾಳೆ. ಅವರು ಈ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಊರಲ್ಲಿ ಎಲ್ಲನೂ ಕೂಡ ಅವಳು ದಿವ್ಯಾ, ಅವರು ಊರಲ್ಲಿ ಹೋಗಿ ನಂದಿ ಅವರ ಊರು, ಅಲ್ಲಿ ನಂದಿ ಜಾತ್ರೆ ಎಲ್ಲ ಮುಗಿಸಿ ಬಂದಮೇಲೆ ಅವಳು ಖಂಡಿತ ನನಗೆ ಅಂತ ತೊಗೊಂಬಂದು ಕೊಡ್ತಾಳೆ. ಸೊ ಅಮ್ಮ ಇಲ್ಲಿ ಸಿಹಿ ಅವಲಕ್ಕಿಗೆ ರೆಡಿ ಮಾಡ್ತಾಯಿದ್ರೆ ಫೈನಲಿ ನಾನು ರವೆ ಉಂಡೆ ಮಾಡಿ ಇಟ್ಕೊಂಡೆ. ಬನ್ನಿ ಈಗ ಪೂಜೆಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ಬೇಕು. ನಿಮ್ಮ ಮನೆಗಳಲ್ಲಿ ಏನೇನೆಲ್ಲ ಸಿಹಿ ಅಡುಗೆಗಳನ್ನ ಮಾಡಿದ್ದೀರಾ, ಮಾಡ್ಕೊಂಡು ತಿಂದಿದ್ದೀರಾ ಅಂತಲೂ ಕೂಡ ಕಮೆಂಟ್ ಮಾಡಿ. ಹಾಗೆ ಉಪವಾಸ ಎಲ್ಲ ಯಾರೆಲ್ಲ ಇದ್ದೀರಾ ಅಂತಲೂ ಕೂಡ ತಿಳಿಸಿ. ಪೂಜೆಗೆ ಎಲ್ಲನೂ ಕೂಡ ರೆಡಿ ಮಾಡಿದ್ದೀನಿ. ದೇವ್ರ ಹತ್ರ ಮಾಡಿರುವಂಥ ಸಿಹಿ ತಿಂಡಿನ ನೈವೇದ್ಯಕ್ಕೆ ಇಟ್ಟು ಪೂಜೆನ ಮಾಡಿದ್ರೆ, ಹಾಗೆ ಶಿವರಾತ್ರಿ ಹಬ್ಬದ ದಿವಸ ಒಳ್ಳೆ ಮುಂಚೆ ಎಲ್ಲ ಭಜನೆಗಳು, ದೇವಸ್ಥಾನಗಳು ಅಂತ ಎಲ್ಲನೂ ಕೂಡ ಒಂದು ಏರಿಯಾ ವೈಸ್ಗೆ ಮಾಡಿ ಅಲ್ಲಿ ಡೇ ನೈಟ್ ಫುಲ್ಲು ಹೋಗಿ ಭಜನೆನ ಕೇಳ್ತಾ ಕೂತ್ಕೊಂಡು ಕತೆಗಳನ್ನ ಕೇಳಿ ದೇವರ ಹಾಡುಗಳು, ನಾಮಗಳು. ಬಟ್ ಇವಾಗ ಅದೆಲ್ಲನೂ ಕೂಡ ಎಲ್ಲನೂ ಕೂಡ ಮೊರೆ ಆಗಿಬಿಟ್ಟಿದೆ. ಹಾಗಾಗಿ ಜಾಗರಣೆ ಇರೋದೂ ಕೂಡ ಅಪರೂಪ, ರೇರ್, ಯಾರು ತುಂಬ ಕಡಿಮೆ ಜಾಗರಣೆ ಇರೋದು. ನಾವೆಲ್ಲ ಚಿಕ್ಕವರಿದ್ದಾಗ ದಿನ ಹೇಗೆ ಕಳೀತಾ ಇತ್ತು ಅಂತಲೇ ಗೊತ್ತಿಲ್ಲ, ಆ ಥರ ಜಾಗರಣೆ ಇರ್ತಾಯಿದ್ವಿ. ಸೊ ಅದೆಲ್ಲನೂ ನೆನಪಾಗ್ತಿದೆ ನಮ್ಮ ಮಕ್ಕಳಿಗೆ, ಅದೆಲ್ಲನೂ ಗೊತ್ತೇ ಇಲ್ಲದೆ ಆಗ್ತಾಯಿದೆ. ಸೊ ಫೈನಲಿ ಮಕ್ಕಳ ಜೊತೆ ನಾನು ಕೂಡ ಬ್ರೇಕ್ಫಾಸ್ಟ್ನ ತಿಂದು ಮುಗಿಸಿ ಈಗ ಸಂಜೆನೇ ಆಗಿಬಿಟ್ಟಿದೆ. ಸಂಜೆ ಮನೆಯಲ್ಲಿ ಮತ್ತೊಂದು ಸತಿ ದೀ ದೀಪ ಹಚ್ಚಿ ಅಮ್ಮ ವೆಜಿಟೇಬಲ್ಸ್ ಕಟ್ ಮಾಡಿ ಕೊಡ್ತಾಯಿದ್ರೆ ನಾನಿಲ್ಲಿ ಕೂತಿದ್ದೀನಿ. ಏನಕ್ಕಪ್ಪ ಅಂದರೆ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಒಂದು ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿ ಪಕ್ಕಕ್ಕಿಟ್ಟು ಈಗ ಅಮ್ಮ ಕಟ್ ಮಾಡಿ ಕೊಟ್ಟಿದ್ದಂಥ ವೆಜಿಟೇಬಲ್ನ ಬಳಸಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೈಟ್ ಡಿನ್ನರ್ಗೆ. ಉಪ್ಪಿಟ್ಟಲ್ಲಿ ಸ್ಪೆಷಲಾಗಿ ಮಸಾಲ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕೂಡ ಎಲ್ಲರೂ ಒಂದು ಸತಿ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಒಂದು ಮಿಕ್ಸಿ ಜಾರನ್ನು ತಗೊಂಡು ಒಂದು ಕಪ್ಪಷ್ಟು ಕಾಯಿ, ಒಂದು ನಾಲ್ಕು ಎಸಳು ಶುಂಠಿ, ಬೆಳ್ಳುಳ್ಳಿ, ಎರಡು ಚಕ್ಕೆ, ಒಂದು ಸ್ವಲ್ಪ ಲವಂಗನ ತಗೊಂಡು ಈಗ ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ಪುದೀನ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಸ್ವಲ್ಪ ನೀರನ್ನು ಸೇರಿಸಿ ತರಿ ತರಿಯಾಗಿ ರುಬ್ಕೊಳ್ಳಿ. ತುಂಬಾ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ. ಈಗ ನೀವು ಏನು ಮಾಡ್ಕೊಳ್ತೀರಾ ಕ್ವಾಂಟಿಟಿ ನೋಡಿಕೊಂಡು ಪಾತ್ರೆ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕಿ ನೀಟಾಗಿ ಇದೆಲ್ಲನೂ ಫ್ರೈ ಆಗೋಕ್ಕೆ ಬಿಡಿ. ಒನ್ಸ್ ಇದೆಲ್ಲನೂ ಕೂಡ ನಾರ್ಮಲ್ ಉಪ್ಪಿಟ್ಟಿಗಿಂತ ಈ ಥರ ಮಸಾಲ ಉಪ್ಪಿಟ್ಟು ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸಣ್ಣಗೆ ಕಟ್ ಮಾಡಿರೋಂಥ ಆನಿಯನ್ ಹಾಕ್ಕೊಳ್ಳಿ, ಕರಿಬೇವು ಹಾಕ್ಕೊಂಡು ನಾನಿಲ್ಲಿ ವೆಜಿಟೇಬಲ್ಸ್ ಸ್ಕಿಪ್ ಮಾಡಿದ್ದೀನಿ, ಹಾಕಿಲ್ಲ. ವೆಜಿಟೇಬಲ್ಸ್ ಹಾಕಿದ್ರೆ ಇದು ಟೇಸ್ಟ್ ಚೆನ್ನಾಗಿರೋದಿಲ್ಲ. ವಿತೌಟ್ ವೆಜಿಟೇಬಲ್ಸು ಗ್ರೀನ್ ಪೀಸಸ್ನ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ಬಟಾಣಿನ ಹಾಕ್ಕೊಂಡಿದ್ದೀನಿ. ಈ ಉಪ್ಪಿಟ್ಟಿಗೆ ಬನ್ಸಿ ರವೆಯಲ್ಲಿ ಮಾಡ್ಕೊಳ್ಳಿ, ನಾರ್ಮಲ್ ರವೆ ಚೆನ್ನಾಗಿರೋದಿಲ್ಲ. ಬನ್ಸಿ ರವೆಯಲ್ಲಿ ಈ ಮಸಾಲ ಉಪ್ಪಿಟ್ಟು ಮಾಡಿಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ನಾಟಿ ಟೊಮೆಟೊನ ತೊಗೊಂಡಿದ್ದೀನಿ. ಫಾರಮ್ ಟೊಮೆಟೊ ತೊಗೊಂಡ್ರೆ ನೀವು ಲಾಸ್ಟಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ನಿಂಬೆಹಣ್ಣನ್ನು ಸ್ಕಿಪ್ ಮಾಡಿ ನಾಟಿ ಟೊಮೆಟೊ ತೊಗೊಂಡು ಟೊಮೆಟೊ ಎಲ್ಲನೂ ಕೂಡ ಚೆನ್ನಾಗಿ ನುಣ್ ಫ್ರೈ ಆದಮೇಲೆ ಆಗಲೇ ರುಬ್ಬಿಟ್ಕೊಂಡಂಥ ಮಸಾಲೆನ ಸೇರಿಸ್ಕೊಳ್ಳಿ. ಮಸಾಲೆನೂ ಕೂಡ ಮಿಕ್ಸ್ ಆಗಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿ ಆ ಹಸಿ ವಾಸನೆ ಎಲ್ಲನೂ ಕೂಡ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ಈ ಹಸಿ ವಾಸನೆ ಎಲ್ಲನೂ ಕೂಡ ಹೋಗಿದೆ ಅಂದಮೇಲೆ ಲಿಟಲ್ ಬಿಟ್ ಚಿಟಿಕೆಯಷ್ಟು ಅರಿಶಿಣನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕ್ವಾಂಟಿಟಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಫೋರ್ ಮೆಂಬರ್ಸ್ಗೆ ಒನ್ ಟೈಮ್ಗೆ ಆಗೋಷ್ಟು ಮಾಡ್ಕೊಳ್ತಾ ಇದ್ದೀನಿ. ರುಚಿ ಎಲ್ಲ ಚೆಕ್ ಮಾಡಿಕೊಂಡು ಈಗ ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊಂಡು ಆಗಲೇ ಹುರಿದು ಇಟ್ಕೊಂಡಂಥ ಬನ್ಸಿ ರವೆನ ಹಾಕ್ಕೊಳ್ಳಿ. ಈ ಉಪ್ಪಿಟ್ಟು ತುಂಬಾ ಗಟ್ಟಿ ಮಾಡ್ಕೊಳ್ಬೇಡಿ, ಬಿಸಿ ಆರಿದ್ಮೇಲೆ ಗಟ್ಟಿ ಆಗುತ್ತೆ. ಸ್ವಲ್ಪ ತೆಳ್ಳಗೇನೆ ರವೆ ಬಿಟ್ಕೊಂಡು ಮಿಕ್ಸ್ ಮಾಡಿ ಐದು ನಿಮಿಷ ಆರಕ್ಕೆ ಬಿಡಿ. ಲಾಸ್ಟಲ್ಲಿ ಬೇಕಿದ್ದಲ್ಲಿ ಕೊತ್ತಂಬರಿ ನಾನು ರುಬ್ಬಕ್ಕೆ ಹಾಕಿದ್ದೀನಿ. ನೀವಿಲ್ಲಿ ಬೇಕಿದ್ದಲ್ಲಿ ಕೊತ್ತಂಬರಿ, ಕಾಯಿ, ನಿಂಬೆಹಣ್ಣು ಮೂರನ್ನ ಕೂಡ ಎಕ್ಸ್ಟ್ರಾ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಮಾತ್ರ ಸ್ಕಿಪ್ ಮಾಡಬೇಡಿ. ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡು ನೀಟಾಗೆ ಮಿಕ್ಸ್ ಮಾಡಿ ಐದು ನಿಮಿಷ ಆರಕ್ಕೆ ಬಿಟ್ಟು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದಂಥ ಮಸಾಲ ಉಪ್ಪಿಟ್ಟು ರೆಡಿ ಆಯಿತು. ಎಲ್ಲರೂ ಒನ್ಸ್ ಟ್ರೈ ಮಾಡಿ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಹಬ್ಬದ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಈ ಡೇ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ love you all, take care, bye bye, see in my next vlog. Interesting vlog ಜೊತೆ ಮತ್ತೆ ಸಿಗೋಣ.